ದೆಹಲಿಯ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಹೊರಗಡೆ ನವೆಂಬರ್ ಹತ್ತರ ಸಂಜೆ ನಡೆದ ಭೀಕರ ಕಾರು ಸ್ಫೋಟ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸೋ ಹಾಗೆ ಮಾಡಿದೆ. ಈಗ ದೇಶಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಆದರೆ ಪಕ್ಕದ ರಾಷ್ಟ್ರ ಪಾಕಿಸ್ತಾನ ಕೂಡ ತನ್ನ ಭದ್ರತಾ ಎಚ್ಚರಿಕೆಯನ್ನ ಅಭೂತಪೂರ್ವ ಮಟ್ಟಕ್ಕೆ ಹೆಚ್ಚಿಸಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಭಾರತದಿಂದ ಸಂಭಾವ್ಯ ಪ್ರತೀಕಾರ ದಾಳಿ ಅಥವಾ ಗಡಿ ಉದ್ವಿಗ್ನತೆಯ ಭಯದಿಂದ NOTAM ಹೊರಡಿಸಿದೆ ಅಂತ ತಿಳಿದು ಬಂದಿದೆ. ದೆಹಲಿಯ ಕೆಂಪುಕೋಟೆ ಸ್ಫೋಟದ ಹಿಂದೆ ಪಾಕಿಸ್ತಾನದ ನಂಟಿದ್ಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದರ ಜೊತೆಗೆ ಸ್ಫೋಟದ ಬೆನ್ನಲ್ಲೇ ಪಾಕಿಸ್ತಾನ NOTAM ಹೊರಡಿಸಿ ವಾಯು ಮತ್ತು ನೌಕಾ ಪಡೆಗೆ ಹೈ ಅಲರ್ಟ್ ಘೋಷಣೆ ಮಾಡಿದ್ದು, ಇದು ಅನುಮಾನ ಜಾಸ್ತಿ ಆಗೋ ಹಾಗೆ ಮಾಡಿದೆ. ನೆರೆಯ ದೇಶವಾದ ಪಾಕಿಸ್ತಾನ ತನ್ನೆಲ್ಲಾ ವಾಯು ನೆಲೆಗಳು ಹಾಗೆ ವಾಯುಪಡೆಗೆ ರೆಡ್ ಅಲರ್ಟ್ ಘೋಷಿಸಿದೆ ಅಂತ ಸಿಎನ್ಎನ್ ನ್ಯೂಸ್ ಏಟೀನ್ ವರದಿ ಮಾಡಿದೆ. ಗುಪ್ತಚರ ಮಾಹಿತಿಗಳು ಈ ರೀತಿಯ ಬೆದರಿಕೆಗಳನ್ನು ಸೂಚಿಸಿರುವುದರಿಂದ ಪಾಕಿಸ್ತಾನ ಸಶಸ್ತ್ರ ಪಡೆಗಳು ಸಂಪೂರ್ಣ ಕಟ್ಟೆಚ್ಚರದಲ್ಲಿವೆ. ಪಾಕಿಸ್ತಾನದ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗಳನ್ನು ಸಿದ್ಧ ಸ್ಥಿತಿಯಲ್ಲಿ ಇರಿಸಲಾಗಿದೆ. ಕೇಂದ್ರ ಕಮಾಂಡ್ ಎಲ್ಲಾ ಶಾಖೆಗಳಿಗೆ ಈ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಯಾವುದೇ ಘಟನೆಗೆ ತಕ್ಷಣ ಸ್ಪಂದಿಸೋದಕ್ಕೂ ಕೂಡ ಆದೇಶ ಕೊಟ್ಟಿದೆ. ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಸಂಪೂರ್ಣವಾಗಿ ಸಕ್ರಿಯ ಮಾಡಲಾಗಿದೆ. ಹಾಗೆ ಮುಂಭಾಗದಲ್ಲಿರೋ ನೆಲೆಗಳಲ್ಲಿ ಜೆಟ್ ಯುದ್ಧ ವಿಮಾನಗಳು ತಕ್ಷಣ ಉಡಾವಣೆಗೆ ರೆಡಿಯಾಗಿವೆ. ಮಿಲಿಟರಿ ಜೆಟ್ಗಳು ಮತ್ತು ನಿರ್ಣಾಯಕ ಸ್ಥಾಪನೆಗಳನ್ನು ರಕ್ಷಣೆ ಮಾಡೋದಕ್ಕೆ ವಿಶೇಷ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಲಾಗಿದೆ ಅಂತ ತಿಳಿಸಲಾಗಿದೆ. ಪಾಕ್ ಭಾರತ ಗಡಿಯಲ್ಲೂ ಕೂಡ ವಾಯು ಪ್ರದೇಶವನ್ನ ನಿರಂತರವಾಗಿ ಗಮನಿಸಲಾಗ್ತಾ ಇದೆ. ನವೆಂಬರ್ ಹನ್ನೊಂದರಿಂದ ಹನ್ನೆರಡರ ತನಕ ವಾಯುಪಡೆಗೆ NOTAM ಅಂದ್ರೆ ನೋಟಿಸ್ ಟು ಏರ್ಮೆನ್ ಸೂಚನೆಯನ್ನ ಕೊಡಲಾಗಿದೆ. ಇದು ಗಡಿ ಪ್ರದೇಶದಲ್ಲಿ ಹೆಚ್ಚಿರೋ ವಾಯು ಸಂಚಾರ ನಿರ್ಬಂಧಗಳು ಹಾಗೆ ಭದ್ರತಾ ಪ್ರೋಟೋಕಾಲ್ಗಳನ್ನು ಸೂಚಿಸುತ್ತೆ. Delhi ಸ್ಫೋಟವನ್ನ ಗಮನಿಸಿ ಭಾರತದಿಂದ ಪೂರ್ವಭಾವಿ ದಾಳಿ ಅಥವಾ ಪ್ರತೀಕಾರದ ಆತಂಕದಿಂದ ಈ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ ಅಂತ ಮೂಲಗಳು ತಿಳಿಸಿವೆ. ಈಗಾಗಲೇ Delhi ಸ್ಫೋಟದಲ್ಲಿ ಸುಮಾರು ಹನ್ನೊಂದು ಜನ ಸಾವನ್ನಪ್ಪಿದರೆ ಅನೇಕರು ಗಾಯಗೊಂಡಿದ್ದಾರೆ. ಈ ಪ್ರಕರಣದ ತನಿಖೆಯಲ್ಲಿ ಪುಲ್ವಾಮಾ ಸಂಪರ್ಕ ಬೆಳಕಿಗೆ ಬಂದಿದೆ. ಕಳೆದ ತಿಂಗಳಲ್ಲಿ ದೇಶಾದ್ಯಂತ ಎರಡು ಸಾವಿರದ ಒಂಬೈನೂರು ಕೆಜಿಯ ಸ್ಫೋಟಕಗಳು, ವಿಷಕಾರಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಐಸಿಸ್, ಅಲ್ ಖೈದಾ, ಖಲಿಸ್ತಾನಿ ಗ್ರೂಪ್ಗಳ ಸಂಬಂಧಿತ ಉಗ್ರರು ಅರೆಸ್ಟ್ ಆಗಿದ್ದಾರೆ. ಸೊ ಇದು ದೊಡ್ಡ ಭಯಾನಕ ದಾಳಿಗೆ ಏನಾದರೂ ಸಂಚಿನ ಭಾಗವಾಗಿತ್ತಾ ಅನ್ನೋ ಸಂಶಯಕ್ಕೂ ಕಾರಣ ಆಗಿರೋದ್ರಿಂದ ಇಡೀ ಭಾರತದಾದ್ಯಂತ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಈ ಸಂಬಂಧವಾಗಿ ಎನ್ಐಎ ತನಿಖೆ ನಡೆಸ್ತಾ ಇದೆ. ಜೊತೆಗೆ ಪಾಕಿಸ್ತಾನದಲ್ಲಾಗ್ತಾ ಇರುವಂತ ಈ ಪ್ರತಿಕ್ರಿಯೆ ನೋಡಿದ್ರೆ ಗಡಿಯಾಚೆಗಿನ ಬೆದರಿಕೆಗಳ ಬಗ್ಗೆ ಹೆಚ್ಚಾಗ್ತಾ ಇರೋ ಕಳವಳವನ್ನ ತೋರಿಸುತ್ತೆ. ಗಡಿ ಪ್ರದೇಶದಲ್ಲಿ ಉದ್ವಿಗ್ನತೆ ಹೆಚ್ಚಾಗೋ ಸಾಧ್ಯತೆ ಕೂಡ ಇದೆ. ಭಾರತೀಯ ಗುಪ್ತಚರ ಸಂಸ್ಥೆಗಳು ಪಾಕ್ ಸೇನೆಯ ಚಲನವಲನಗಳನ್ನ ಗಮನಿಸ್ತಾ ಇವೆ. ಹೀಗಾಗಿ ಗೃಹ ಸಚಿವ ಅಮಿತ್ ಶಾ ಅವರು ಎಲ್ಲಾ ಸಾಧ್ಯತೆಯನ್ನ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಮೋದಿಯವರು ಉನ್ನತ ಮಟ್ಟದ ಸಭೆಯನ್ನ ಕೂಡ ನಡೆಸಿದ್ದಾರೆ. ಇನ್ನು ಈ ಪರಿಸ್ಥಿತಿ ದಕ್ಷಿಣ ಏಷ್ಯಾದಲ್ಲೇ ಒಂದ್ ರೀತಿ ಉದ್ವಿಗ್ನತೆಯನ್ನ ಜಾಸ್ತಿ ಮಾಡಿರೋದ್ರಿಂದ ಅಂತಾರಾಷ್ಟ್ರೀಯ ಸಮುದಾಯ ಎಚ್ಚರ ವಹಿಸಿದೆ. ಯುಎಸ್, ಯುರೋಪಿಯನ್ ದೇಶಗಳು ತಮ್ಮ ನಾಗರಿಕರಿಗೆ ಪ್ರಯಾಣದ ಎಚ್ಚರಿಕೆ ಕೊಟ್ಟಿವೆ. ಭಾರತ ಪಾಕ್ ನಡುವೆ ಯುದ್ಧದ ಸ್ಥಿತಿ ಉಂಟಾಗದ ರೀತಿ ರಾಜತಾಂತ್ರಿಕ ಪ್ರಯತ್ನಗಳು ನಡೀತಾ ಇವೆ. Delhi ಸ್ಫೋಟದ ತನಿಖೆಯಿಂದ ಸತ್ಯ ಹೊರಬರಲಿ, ಉಗ್ರರ ಸಂಚು ಫೇಲ್ಯೂರ್ ಆಗಲಿ, ಗಡಿ ಉದ್ವಿಗ್ನತೆ ಕಮ್ಮಿಯಾಗ್ಲಿ, ಹಾಗೆ ಎರಡೂ ದೇಶಗಳು ಶಾಂತಿ ಮಾರ್ಗವನ್ನ ಅನುಸರಿಸಲಿ. ಸಾರ್ವಜನಿಕರು ಎಚ್ಚರ ವಹಿಸಬೇಕು. ಅನುಮಾನಾಸ್ಪದ ಚಟುವಟಿಕೆಗಳೇನಾದ್ರೂ ಕಂಡು ಬಂದ್ರೆ ತಕ್ಷಣ ವರದಿ ಮಾಡಬೇಕು. ಇದು ದೇಶದ ಭದ್ರತೆ, ಎಲ್ಲರ ಜವಾಬ್ದಾರಿ ಅಂತ ಹೇಳಲಾಗ್ತಾ ಇದೆ.